ಡಿಪ್ಲೊಮ್ಯಾಟ್ ಪಾಸ್ಪೋರ್ಟ್ ಎಂಟೈರಿ ಅಂತ ಮಾಡಲಿಕ್ಕದ್ದೇ ಆದಂಥ ಪ್ರೊಸೆಸ್ ಇದೆ ಮತ್ತು ಡಿಪ್ಲೊಮ್ಯಾಟ್ ಪಾಸ್ಪೋರ್ಟ್ ಈಗ ಹೈಕೋರ್ಟ್ ಎಲ್ಲ ಎಫ್ ಐ ಆರ್ ಅಂತ ಅದು ಫೇಲ್ ಮಾಡಿದ್ದಾರೆ ಆ ಕೆಲವು ಪ್ರಶ್ನೆಗೆ ಇವತ್ತಿನ ತನಕ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ ಮತ್ತು ಪರಮೇಶ್ವರ್ ಅವರು ಉತ್ತರ ಕೊಟ್ಟಿಲ್ಲ ಇಪ್ಪತ್ತೊಂದನೇ ತಾರೀಕು ಈ ಎಲ್ಲ ಗಿಪ್ಪಿಂಗ್ಸ್ಗಳು ಪೆನ್ ಡ್ರೈವ್ ಮೊದಲನೇ ಪೆನ್ ಡ್ರೈವ್ ಬಂದದ್ದು ಇಪ್ಪತ್ತೊಂದನೇ ತಾರೀಕು ಇಪ್ಪತ್ತೊಂದನೇ ತಾರೀಕಿಂದ ಪ್ರಜ್ವಲ್ ರೈವನ್ನ ಓದಿದ್ದು ಇಪ್ಪತ್ತ್ಮೂರ ಇಪ್ಪತ್ತೆಂಟನೇ ತಾರೀಕಿಗೆ ಎಂಟು ದಿವಸ ಏನು ಕತ್ತೆ ಕಾಯ್ತಿದ್ದರು ನೀವು ಉತ್ತರ ಕೊಡ್ತಾ ಕೊಡ್ತಾಯಿದ್ದು ಯಾಕೆ ಅವ್ರ ಮೇಲೆ ಎಫ್ ಐ ಆರ್ ಮಾಡಿ ಅವ್ರನ್ನ ಡಿಟೈನ್ ಮಾಡಲಿಲ್ಲ ನೀವು ಈಗ ಅಲ್ಲಿ ಹೋದ ನಂತರ ಯಾರನ್ನೇ ಅದನ್ನ ಅಲ್ಲಿ ಹೋದ ನಂತರ ಅವ್ರನ್ನ ಅಲ್ಲಿಂದ ತರೋದಕ್ಕೆ ಒಂದು ಪ್ರೋಸೆಸ್ ಇದೆ ಭಾರತ ಸರ್ಕಾರ ಆ ಕಾನೂನಿನ ಪ್ರಕಾರವಾಗಿ ಏನು ಪ್ರೊಸೆಸ್ಸನ್ನು ಮಾಡಬೇಕು ಎಲ್ಲ ಮಾಡಿ ರಾಜ್ಯ ಸರ್ಕಾರಕ್ಕೆ ಸಹಕಾರ ಹೋಗಿ ಕಾರ್ಯತೆ ಇದೆ ಅದರ ಪ್ರಶ್ನೆ ನಾವು ಬರದ ತಕ್ಷಣ ಹಾಕಬೇಕು ಅದು ಬಿ ಜೆ ಪಿ ಮೇಲೆ ಅದನ್ನು ಹಾಕಬೇಕು ಈ ಒಟ್ಟಾರೆ ಯಾವುದು ದೊಡ್ಡ ಸಮುದಾಯದ ಅಥವಾ ಒಕ್ಕಲಿಗ ಸಮುದಾಯದ ಓಟ್ ಇದೆ ಅದರ ಚುನಾವಣೆ ಮುಗಿದ ತನಕ ಆ ಬೆಂಟ್ರೈವ್ ಮೇಲೆ ಕ್ರಮ ತೆಗೆದುಕೊಳ್ಳಿ ಈಗ ಅದನ್ನು ಮಾಡೋ ದೊಡ್ಡ ಸದ್ದು ಕೇಂದ್ರ ಸರ್ಕಾರದ ಮೇಲೆ ಹಾಕಲಿಕ್ಕೆ ಸದ್ದು ಮಾಡುವ ಪ್ರಯತ್ನವನ್ನು ಮಾಡ್ತಾ ಅತ್ಯಂತ ಗಂಭೀರವಾದ ಪ್ರಕರಣ ರೇವಣ್ಣ ವಿಚಾರಣೆ ಎದುರಿಸಲೇಬೇಕು ಮತ್ತು ಕಠಿಣವ ಮಾಡಿದ್ದೇ ನಿಜವಾದರೆ ನ್ಯಾಯಾಲಯದಲ್ಲಿ ನಾಳೆ ಸುದ್ದಿಗೊಳಗೆ ಅತ್ಯಂತ ಕಠಿಣವಾದಂಥ ಕ್ರಮ ಆಗಬೇಕು ಇದ್ರ ಬಗ್ಗೆ ಯಾವುದೇ ರೀತಿ ಒಂದು ಅನುಕಂಪ ಯಾರಿಗೂ ಇಲ್ಲ ಇಲ್ಲ ಆದರೆ ಪ್ರಶ್ನೆ ಇರುವುದು ಕರ್ನಾಟಕ ಸರ್ಕಾರ ಇದರಲ್ಲಿ ತನಿಖೆಗಿಂತ ಹೆಚ್ಚು ರಾಜಕಾರಣವನ್ನು ಮಾಡಿದೆ